ನಮಸ್ತೆ ಬಾಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ನಿಮ್ಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ಒಂದು ಹಿತ್ತಾಳೆ ಬಜಾರ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಆಕ್ಚುಲಿ ಚಿಂದಿ ಬಜಾರ್ ತೋರಿಸಿದ್ದೀನಿ, ಚೋರ್ ಬಜಾರ್ ತೋರಿಸಿದ್ದೀನಿ, ಬೈಕ್ ಬಜಾರ್ ತೋರಿಸಿದ್ದೀನಿ, ಕಾರ್ ಬಜಾರ್ ತೋರಿಸಿದ್ದೀನಿ, ಎಲ್ಲ ಬಜಾರ್ನು ತೋರಿಸ್ಬಿಟ್ಟಿದ್ದೀನಿ. ಸೊ ಮನೆಯಲ್ಲಿ ಕುತ್ಕೊಂಡು ಹೆಣ್ಮಕ್ಳು ಆಗಿರ್ಬೋದು, ಆ twenty five to forty five age ಅವರೇ ನನ್ನ ವಿಡಿಯೋನ ನೋಡೋದು. ಸೊ ಅವ್ರು ನನಗೆ ಕೇಳಿದ್ರಿ ಹಿತ್ತಾಳೆ ಸಾಮಾನ ತೋರಿಸಿ ಅಂತೇಳಿ.
ಓಕೆ
ನಾನು ಇವಾಗ ಇರೋದು ಎಕ್ಸಾಕ್ಟ್ಲಿ ಕೆ ಆರ್ ಮಾರ್ಕೆಟ್ ಅಲ್ಲಿ ಇದ್ದೀನಿ. ನೀವು ಅಲ್ಲಿ ನೋಡ್ತಾ ಇದ್ದೀರಾ ನೋಡಿ, main K R market main ರೋಡಲ್ಲಿ ಇದ್ದೀನಿ. ಸೊ ನಾನು ಇವಾಗ ಇರೋದು B V K Iyengar main ರೋಡಲ್ಲಿ ಇದ್ದೀನಿ. ಸೊ ನೀವು ಇಲ್ಲಿ ಈ ಕಡೆ ನೋಡ್ತಿದ್ದೀರಾ, ತೋರಿಸಿ. ಸೊ ಈ ಒಂದು ಐಟಮ್ಸ್ನ ನೀವು ಮನೆಗೆ ತಗೊಂಡೋಗಿ ಅಥವಾ ನಿಮ್ಮ ಮನೆ ಹತ್ರ ಇರುವಂಥ ಹಿತ್ತಾಳೆ ಐಟಮ್ಸ್ನ ಶಾಪಲ್ಲಿ ತೊಳಸ್ಕೊಂಡ್ಬಿಟ್ರೆ ಹೊಸ ಐಟಮ್ ನಿಮಗೆ ಸಿಕ್ಕಂಗಾಗುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಓನರ್ ಹತ್ರನೇ ನಿಮಗೆ ಮಾತಾಡ್ತೀನಿ, ಯಾವ್ಯಾವ ಪ್ರಾಡಕ್ಟ್ ಎಷ್ಟೆಷ್ಟು ಪ್ರೈಸಲ್ಲಿದೆ, ಏನು ನೀವು ಯಾವ ಥರ ಪರ್ಚೇಸ್ ಮಾಡಬೇಕು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ಎಲ್ಲ ವಿಷಯನೂ ನೀವು ತಿಳ್ಕೊಂತೀರಾ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನೀವು ಯಾರಾದರೂ Kannada Visitor YouTube ಚಾನಲ್ನ ನೋಡ್ತಾ ಇದ್ರೆ SUBSCRIBE ಮಾಡ್ಕೊಂಬಿಡಿ, ಯಾಕಂದ್ರೆ ನಮ್ಮದು ಬಜಾರ್ ವಿಡಿಯೋಸು ಮಾರ್ಕೆಟ್ ವಿಡಿಯೋಸ್ ಸಿಕ್ಕಾಪಟ್ಟೆ ಬರ್ತಾ ಇರುತ್ತೆ. ಸೊ SUBSCRIBE ಮಾಡಿಲ್ಲ ಅಂದ್ರೆ ಫಸ್ಟ್ SUBSCRIBE ಮಾಡ್ಬಿಡಿ, ನಾವು ಮಾಡುವಂಥ ಹಲವಾರು ವಿಡಿಯೋಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡುವ. So without further delay let's get started. Sir ನಮಸ್ತೆ.
ನಮಸ್ತೆ. ಹಾಂ, ಚೆನ್ನಾಗಿದೆ.
ಸರ್ ಚೆನ್ನಾಗಿದ್ದೀರಾ? ಸರ್ ನಿಮ್ಮ ಹೆಸರು?
ರಾಜ ಅಂತ.
ರಾಜ ಅಂತ. ಸರ್ ನೀವು ಎಲ್ಲಿ ಇದೆ ಎಕ್ಸಾಕ್ಟ್ ಲೊಕೇಶನ್ ಸರ್ ನೀವು ಹೇಳೋದಾದ್ರೆ?
ಎಲ್ಲಿ?
ಲೊಕೇಶನ್ ಹೇಳೋದಾದ್ರೆ
Location Chickpet main road.
Chickpet B V K Iyengar main road.
ಹಾಂ, ಬೀಗ ಹೆಂಗ್ Road. Sunday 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 ಹಾಂ ಸಂಡೇ ಸಂಡೇ ಮಾಡಿ.
Sir ಯಾವಾಗ ಯಾವಾಗೆಲ್ಲ ಹಾಕ್ತೀರಾ ನೀವು? ಸಂಡೇ ಸಂಡೇ ಮಾತ್ರ. ಸರ್ ಏನೇನು ಐಟಮ್ಸ್ ಇದೆ ನಮ್ಮ ವೀಕ್ಷಕರು ಬಂದ್ರೆ ಇಲ್ಲಿ ಏನೇನು ಸಿಗುತ್ತೆ
ಕಾಪರು ಬ್ರಾಸ್ ಎಲ್ಲ ಐಟಮ್ ಸಿಗ್ತದೆ ನಮಗೆ.
ಸರ್? ಐಟಮ್ಸ್ ತೋರಿಸ್ತೀರಾ ಕೆಲವೊಂದು?
ಕಾಯಿ ಹ್ಞೂ
ಹಾಂ ತೋರಿಸಿ ಸರ್ ನಮ್ಮ ವೀಕ್ಷಕರಿಗೆ. ಓಕೆ, ಏನಿದೆ ಕಳ್ಸೋದು ಐಟಮ್ಸಾ?
ಕಾಪರ್ ಐಟಮ್. ಹಾಂ, ಕಲಸ ದೀಪ ಐನೂರು ರೂಪಾಯಿ.
ಏನು ಐಟಮ್ ಇದು?
ಆಯ್ತು ತೊಗೊಳ್ಳಿ.
ಏನು ಐಟಮ್ ಇದು?
ದೀಪ ಬ್ರಾಸ್ ಬ್ರಾಸ್ ದೀಪ. ಹ್ಞೂ, ಜೋಡಿ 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 ಎರಡು ಸಾವಿರ ರೂಪಾಯಿ.
ಓಕೆ ಸರ್, ಜೋಡಿನಾ ಸಿಂಗಲ್ ಇದು? ಜೋಡಿನಾ? ಜೋಡಿ ಎಷ್ಟಿದು? ಎರಡು ಸಾವಿರ ರೂಪಾಯಿ ವೀಕ್ಷಕರೇ. ಏನು ವೇಟ್ ತರ ಇದು?
ವೆಯ್ಟ್ ಪೀಸ್ ಲೆಕ್ಕನೆ. ಸೈಜ್ ಮೇಲೆ ಚಿಕ್ಕ ತೊಗೊಂಡ್ರೆ ಸಾವಿರ ರೂಪಾಯಿ ಜೋಡಿ.
ಪೀಸ್ ಲೆಕ್ಕನಾ? ಸಾವಿರ ರೂಪಾಯಿ ಜೋಡಿನಾ ಇದು?
ಹಾಂ, ಸಾವಿರ ರೂಪಾಯಿ ಇದೆ, ಸಾವಿರದ ಐನೂರು.
ಸಾವಿರದ ಐನೂರಾ?
ಹಾಂ ಹಾಂ, ಐಟ್ ಮೇಲೆ ರೇಟ್.
ಓಕೆ, ಜಾಸ್ತಿ ಹೈಟ್ ಜೋಡಿನಾ?
ಹಾಂ, ಐಟ್ ಮೇಲೆ ಸಾವಿರ ರೂಪಾಯಿ ಜೋಡಿ.
ಚಿಕ್ಕದು ಸಾವಿರ ರೂಪಾಯಿ ಜೋಡಿ ವೀಕ್ಷಕರೇ.
ಹ್ಞೂ, ಅದು ಸಾವಿರದ ಐನೂರು, ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ ರೂಪಾಯಿ ಇದೆ ರೇಟ್.
ಬರ್ತಾ ಬರ್ತಾ ನಿಮ್ಗೆ ಹೈಟ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ, ಇದೆಲ್ಲ ಇಪ್ಪತ್ತು ಸಾವಿರ ರೂಪಾಯಿ ಜೋಡಿ.
ಇದು ಲಾಸ್ಟ್ ಇಂದು ಓಕೆ ವೀಕ್ಷಕರೇ, ಅದು ವೇಟ್ ಸಿಕ್ಕಾಪಟ್ಟೆ ಜಾಸ್ತಿ ಬರುತ್ತೆ ನೋಡಿ.
ಹಾಂ ಹಾಂ, ಟ್ವೆಂಟಿ ತೌಸಂಡ್ ಜೋಡಿ, ಟ್ವೆಂಟಿ ತೌಸಂಡ್.
ಟ್ವೆಂಟಿ ತೌಸಂಡ್ ಅದು. ಓಕೆ, ಜೋಡಿ ಟ್ವೆಂಟಿ ತೌಸಂಡ್ ನೋಡಿ ವೀಕ್ಷಕರೇ, ಎಷ್ಟು ಜಾಸ್ತಿ.
ಹಾಂ, ಇದು ಹದಿನೈದು ಸಾವಿರ ರೂಪಾಯಿ.
ಇದು ಹದಿನೈದು ಸಾವಿರ ರೂಪಾಯಿನಾ?
ಇದು ಹತ್ತು ಸಾವಿರ ರೂಪಾಯಿ.
ಏನಿದು ವಿಗ್ರಹ?
ಇದು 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 ನವಿಲು. ಹಾಂ, ನವಿಲು ಇದು.
ನವಿಲಿಂದಲ್ವಾ? ಓಕೆ, ಇಲ್ಲಿ ನೋಡಿ ಯಾವ ತರ ಇದೆ ನಿಮ್ಗೆ.
ಹ್ಞೂ, ಹಾಂ, ತೊಳಿಬೇಕು.
ಸರಿ, ತೊಳಸ್ಕೊಬೇಕಾ ಒಂದ್ಸಲ?
ಹಾಂ, ಉಂಚಿನ.
ತೊಳಿಬೇಕಲ್ವಾ?
ಹಾಂ ಹಾಂ, ಹೊಸ ಥರ.
ಒಂದ್ಸಲ ತೊಳೆದ್ರೆ ಹೊಸ ತರ ಬರುತ್ತೆ. ಓಕೆ ವೀಕ್ಷಕರೇ. ಸರ್ ಇಲ್ಲಿ ಎಷ್ಟು ವರ್ಷದಿಂದ ಇದು ಮಾಡ್ತಿದ್ರು ಸರ್?
ನಾವು ಇಪ್ಪತ್ತು ವರ್ಷದಿಂದ ಹಾಂ, ಓಕೆ.
ಇಪ್ಪತ್ತು ವರ್ಷದಿಂದ. ಓಕೆ, ಎಕ್ಸ್ಪೀರಿಯನ್ಸ್ ಇದೆ ವೀಕ್ಷಕರೇ. ಆರಾಮ್ ನೀವು ಇಲ್ಲಿ ಬಂದ್ರೆ ಸಿಕ್ಕಾಪಟ್ಟೆ ಬಲ್ಕ್ ಆಗಿ ಐಟಮ್ಸ್ ತಗೋಬೋದು.
ಹ್ಞೂ, ಎಲ್ಲ ಐಟಮ್.
ಸರ್ ಆ ಐಟಮ್ ಸ್ವಲ್ಪ ಹೇಳಿ ಬನ್ನಿ ಬನ್ನಿ.
ಯಾವುದು? ಹಾಂ, ಆ ಕಡೆ ಇರಲ್ಲ. ಹಾಂ,
ಇಲ್ಲಿ ಈ ವಿಗ್ರಹಗಳು
ವಿಕ್ರಲ್ಲ ಸೈಜ್ ಮೇಲೆ ಇದೆ. ಹಾಂ,
ಬನ್ನಿ ಬನ್ನಿ ಈ ಕಡೆ ಬನ್ನಿ. ಓಕೆ ವೀಕ್ಷಕರೇ, ಇಲ್ಲೂ ಕೂಡ ನಿಮಗೆ ಸಿಕ್ಕಾಪಟ್ಟೆ ಐಟಮ್ಸ್ ಇದೆ. ಇದು ಚಿಕ್ಕ ಚಿಕ್ಕ ಕಪ್ಪಾಗಿರ್ಬೋದು, ಇದು ಬರುತ್ತಲ್ಲ ಆ ಥರ ಇದೆ ನೋಡಿ ಇದು. ಸರ್ ಇದು ಕುಟ್ಟಣಿಗೆ ಅಲ್ವಾ?
ಹಾಂ, ಕುಟಾಣಿ. ಹ್ಞೂ, ಅದು ಇದೆ ಎಲ್ಲ ಬಿದ್ದೋಯ್ತು.
ಇದ್ರ ಮೇಲಿಂದ ಇದು ಕುಟ್ಟೋದು ಇದೇನಾ?
ಹಾಂ, ಇದೆ ಅದು ಸಾವಿರ ರೂಪಾಯಿ ಆಗ್ತದೆ ಎಲ್ಲ ಸೆಟ್ ಸೆಟ್ ಅದು.
ಎಷ್ಟು ಇದು ಕುಟ್ಟೋದು? ಒಂದ್ ಸಾವಿರ ರೂಪಾಯಿನಾ?
ಹ್ಞೂ, ಒಂದು ಕೆ ಜಿ ಮೇಲೆ ಬರ್ತದೆ.
ಎಷ್ಟು ವೇಟ್ ಬರುತ್ತೆ ನೋಡಿ ವೀಕ್ಷಕರೇ ಇದು. ಒಂದ್ ಕೆಜಿ ಮೇಲೆ ಬರುತ್ತಾ?
ಹ್ಞೂ,
ವಾ, ಒಂದ್ ಕೆಜಿ ಮೇಲೆ ಬರುತ್ತಾ ನೋಡಿ ವೀಕ್ಷಕರೇ. ಓಕೆ, ಏನು ಬೇರೆ ಸರ್? ದೀಪ ಐಟಮ್ ಚಿಕ್ಕ ಚಿಕ್ಕ ಇದು ಇದು
ಅದು ಆರುನೂರು ರೂಪಾಯಿ ಜೋಡಿ. ಅದು ತ್ರೀ ತೌಸಂಡ್ ಜೋಡಿ.
ತ್ರೀ ತೌಸಂಡ್ ಜೋಡಿ ಅಂತ ನೋಡಿ ವೀಕ್ಷಕರೇ.
ಹ್ಞೂ, ವೆಯ್ಟ್ ಇದು.
ಎಷ್ಟು ವೇಟ್ ಬರುತ್ತೆ ನೋಡಿ ವೀಕ್ಷಕರೇ. ವಾವ್, ಫುಲ್ ಕಂಪ್ಲೀಟ್ ಬ್ರಾಸ್ ಇದು.
ಹಾಂ, ಬ್ರಾ ಎಲ್ಲ ಬ್ರಾಸ್ ಬ್ರಾಸ್.
ಕಂಪ್ಲೀಟ್ ಬ್ರಾಸ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಹಿತ್ತಾಳೆ ಐಟಮ್ ಇದು. ಮೂರ್ ಸಾವಿರ ರೂಪಾಯಿ ಅಂತ ಹೇಳಿದ್ರಲ್ವಾ? ಅಲ್ವಾ?
ಹಾಂ, ಜೋಡಿ ಮೂರು ಸಾವಿರ.
ಏನೇನು ವಿಗ್ರಹ ಸಿಗುತ್ತೆ ಈ ತರದ್ದು?
ಇದಲ್ಲೆಲ್ಲ ಸಿಕ್ಕುದು, ದೊಡ್ಡದು ಎಲ್ಲ ಸಿಗ್ತದೆ ನಿಮಗೆ.
ಬನ್ನಿ ಸರ್ ಈ ಕಡೆ ತೋರಿಸಿ. ಅಲ್ಲಿ ಜೋಡಿ ಇದೆ ಅಲ್ಲ ಅದು?
ಹಾಂ, ಜೋಡಿ ಸಿಕ್ಸ್ ಹಂಡ್ರೆಡ್ ಜೋಡಿ.
ಅದೇ ಓಕೆ, ಚೆನ್ನಾಗಿ ಕೊಡಿ. ಇದು ನೋಡಿ ವೀಕ್ಷಕರೇ, ಆರ್ನೂರು ರೂಪಾಯಿ ಜೋಡಿ ಅಲ್ವಾ?
ಹಾಂ, ಜೋಡಿ ಆರುನೂರು.
ಆರ್ನೂರು ರೂಪಾಯಿ ಜೋಡಿ ನೋಡಿ, ಎಷ್ಟು ಚೆನ್ನಾಗಿದೆ ವೀಕ್ಷಕರೇ ಇದು. ಎಲ್ಲ ತಾಯಂದ್ರು ಅಮ್ಮಂದ್ರು ಎಷ್ಟು ಜನ ಬರ್ತಾವ್ರು ನೋಡಿ ವೀಕ್ಷಕರೇ. ಇವರೇ ಬರುವಂತ ಜಾಗ ಇದು. ಓಕೆ ಸರ್, ಈ ಕಡೆ ಬನ್ನಿ.
ಇಲ್ಲ ಸರ್, ಐನೂರು ರೂಪಾಯಿ ಲಾಸ್ಟ್ ಸರ್. ಇಲ್ಲ ಬರ ಐನೂರು ರೂಪಾಯಿ ಹೇಳಿದ್ದೀನಿ, ಐನೂರು ನಾನು ನಾನ್ನೂರು ಬರಲ್ಲ ಅಣ್ಣ.
ಇದೆಷ್ಟು
ಅದು ಜೋಡಿ ಐನೂರು ರೂಪಾಯಿ.
ಜೋಡಿ? ಐನೂರು ರೂಪಾಯಿ ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಶೈನಿಂಗ್ ಇದೆ ಇದು. ಕಂಪ್ಲೀಟ್ ಹಿತ್ತಾಳೆ ಇದು.
ಐನೂರು ರೂಪಾಯಿ
ಐನೂರು ರೂಪಾಯಿ ಹೇಳ್ತಾವ್ರು ನೋಡಿ, ಏನ್ ಸಖತ್ತಾಗಿದೆ
ತಗೊಳ್ಳಿ, ನಿಮ್ಗೆ ಕೊಡ್ತಾರೆ ಎಂಟುನೂರು ರೂಪಾಯಿ ಪೀಸ್, ಐನೂರು ರೂಪಾಯಿ.
ನೋಡಿ. ಎಂಟ್ನೂರು ರೂಪಾಯಿ ಇದು, ಐನೂರು ರೂಪಾಯಿ ಕೊಡ್ತಿದ್ದಾರೆ ನೋಡಿ.
ಸೈಜ್ ದೊಡ್ಡದು, ಒಂದ್ ಲೀಟರ್ ಎಣ್ಣೆ ಇರ್ತದೆ.
ಒಂದ್ ಲೀಟರ್ ನೀಡಿ ಅಬ್ಬಾ ನೋಡಿ ವೀಕ್ಷಕರೇ, ಎಷ್ಟು ಅದು ಬೌಲ್ ಸೈಜ್ ಎಷ್ಟಿದೆ ನೋಡಿ.
ಅರ್ಧ ಅರ್ಧ ಎಣ್ಣೆ.
ಅದು ಬಾಯಿ ಬಿಟ್ಟು ಹೇಳ್ಬೇಕು, ಚೆನ್ನಾಗಿದೆ ನೋಡಿ. ಅಳ್ಳಾಡೋದು ಅಂದ್ರೆ ಏನದು? ಇದೆಷ್ಟು?
ಅದು ಫೋರ್ ತೌಸಂಡ್, ನಾಲ್ಕು ಸಾವಿರ ರೂಪಾಯಿ.
ನಾಲ್ಕು ಸಾವಿರ ಜೋಡಿನ ಇದು?
ಇಲ್ಲ, ಒಂದು ಒಂದು ಅದರಲ್ಲಿ ವೆಯ್ಟ್ ಇದೆ.
ಒಂದ ಒಂದ್ ನಾಲ್ಕು ಸಾವಿರ ಅಂತ ನೋಡಿ ವೀಕ್ಷಕರೇ, ಎಷ್ಟು ಸಿಕ್ಕಾಪಟ್ಟೆ ವೇಟ್ ಇದೆ ಇದು.
ವೆಯ್ಟ್ ಕಮ್ಮಿ ಇರೋದ್ರೆ ತ್ರೀ ತೌಸಂಡ್ ಇದೆ.
ನಾಲ್ಕು ಸಾವಿರ ಹೇಳ್ತಿದ್ದಾರೆ.
ವೆಯ್ಟ್ ಕಮ್ಮಿ ಇರೋದು ಎರಡು ಸಾವಿರ ರೂಪಾಯಿ.
ಇದು ಎರಡು ಸಾವಿರ ರೂಪಾಯಿನಾ? ವೇಟ್ ಸ್ವಲ್ಪ ಕಡಿಮೆ ಇದೆ ನೋಡಿ.
ಹಾಂ, ಎರಡು ಸಾವಿರ ವೆಯ್ಟ್.
ಎಷ್ಟು ಬರುತ್ತೆ ಇದು?
ಹಾಂ, ಇದು ಎರಡು ಕೆ ಜಿ ಬರ್ತದೆ.
ಎಷ್ಟು ಬರುತ್ತೆ ವೇಟು? ಎರಡು ಕೆ ಜಿ ಬರುತ್ತಾ?
ಹಾಂ, ಎರಡು ಕೆ ಜಿ.
ವಾವ್, ನೋಡಿ ಇದು ರೇಟ್ ಜಾಸ್ತಿನಾ?
ಇದು ವೆಯ್ಟ್ ಜಾಸ್ತಿ ಇರೋದು. ಹ್ಞೂ,
ಓಕೆ ಸರ್, ಬೇರೆ ಏನೇನು ಐಟಮ್ಸ್ ಇದೆ?
ಬೇರೆ ಎಲ್ಲ ಐಟಮ್ ಇದೆ ನೋಡಿ. ಈ ಥರ
ಚಿಕ್ಕದ ಗಣೇಶ ಇದೆ ನೋಡಿ ವೀಕ್ಷಕರೇ, ಗಣೇಶ ವಿಗ್ರಹ ಇದೆ.
ಈ ಥರ ಚಂಗ್ ಇದೆ.
ಓಕೆ, ತರ ತುಂಬಿದ್ದಾರೆ ಇದೆ. ಇದೆಷ್ಟು?
ಎರಡು ಸಾವಿರ ರೂಪಾಯಿ, ದೊಡ್ಡದು ನಾಲ್ಕು ಸಾವಿರ ರೂಪಾಯಿ.
ಎರಡು ಸಾವಿರ. ವಜ್ಜಿ ಇದೆ ನೋಡಿ ವೀಕ್ಷಕರೇ, ವೇಟ್ ಸಿಕ್ಕಾಪಟ್ಟೆ ವೇಟ್ ಇದೆ.
ಅದು ಇದು ಚಿಕ್ಕದು ಎರಡು ಸಾವಿರ, ದೊಡ್ಡದು ನಾಲ್ಕು ಸಾವಿರ ರೂಪಾಯಿ.
ಎಷ್ಟು ಚೆನ್ನಾಗಿದೆ. ಇದೆಷ್ಟು?
ಅದು ಸಾವಿರ ರೂಪಾಯಿ. ಅದು ಯಾರ್ದು ಅದು?
ಒಂದ್ ಸಾವಿರ ರೂಪಾಯಿ
ಯಾರ್ದು?
ಸರ್. ಹಿಂದ್ಗಡೆ ಹೋಗೋಣ ಬನ್ನಿ ಸ್ವಲ್ಪ.
ಹ್ಞೂ,
ಇದೆಷ್ಟು ವಿಗ್ರಹ?
ಇದು ಫೈವ್ ತೌಸಂಡ್ ಆಯ್ತು.
ಫೈವ್ ತೌಸಂಡ್ ನೋಡಿ ವೀಕ್ಷಕರೇ, ಕೃಷ್ಣನ ವಿಗ್ರಹ ಎಷ್ಟು ಚೆನ್ನಾಗಿದೆ. ವಾವ್ ಅಲ್ವಾ, ಎಷ್ಟು ಸಖತ್ತಾಗಿದೆ ನೋಡಿ ಇದು ಮೇಲ್ಗಡೆ.
ಹಾಂ, ಐನೂರು ರೂಪಾಯಿನ ಕಮ್ಮಿ ಇಲ್ಲ ಅದು.
ಅವಾಗ್ಲಿಂದ ಎಷ್ಟು ಜನ ಕೇಳಿದ್ರು ಇದನ್ನ.
ಇದರ ತೆಕ್ಕಾಜೆ ಇಧರ್
Six thousand. Okay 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 ಅಂಗಡಿಲಿ ಸಿಕ್ಸ್ ತೌಸಂಡ್ ಅಂತೆ, ಇಲ್ಲಿ ನಿಮಗೆ ಫೈವ್ ತೌಸಂಡ್ ಸಿಗುತ್ತೆ ನೋಡಿ ವೀಕ್ಷಕರೇ.
ಹಾಂ, போயிட்டு வாங்க.
ಏನ್ ಸಿಕ್ಕಾಪಟ್ಟೆ ವೇಟ್ ಇದೆ ಅಲ್ವಾ ಸರ್ ಇದು?
ಹಾಂ, ವೆಯ್ಟ್ ಇದೆ. ಹ್ಞೂ, ಚೆನ್ನಾಗಿದೆ.
ಡಿಸೈನ್ ಕೂಡ ಚೆನ್ನಾಗಿದೆ, ತೊಳಸ್ಕೋಬೇಕಲ್ವಾ ಅದು?
ಹಾಂ, ತೊಳಿಸ್ಬೇಕು.
ಓಕೆ ಸರ್, ಹಿಂದ್ಗಡೆ ಆ ಐಟಮ್ಸ್ ಹೇಳಿ, ಪಾತ್ರೆ ಐಟಮ್ಸ್. ಓಕೆ ವೀಕ್ಷಕರೇ, ನೀವು ಇಲ್ಲಿ ನೋಡ್ತಿದ್ದೀರಾ ಪಾತ್ರೆ, ಚೊಂಬು, ಪೊಗಡಿ. ಮದುವೆಗೆ ಅಥವಾ ಏನಾದ್ರು ಫಂಕ್ಷನ್ಗೆ ಅಂತಂದ್ರೆ ಸಿಕ್ಕಾಪಟ್ಟೆ ನಿಮ್ ಕಂಚು ಯೂಸ್ ಮಾಡ್ತೀರಾ. ಸೊ ಆ ಟೈಮಲ್ಲಿ ಯೂಸ್ ಮಾಡ್ಕೋಬಹುದು. ಸರ್ ಏನ್ ಸೈಜ್ ಇಂದ ಸ್ಟಾರ್ಟ್ ಇದು?
ಇದೆಲ್ಲ ಕಂಚಿಡ್ದೆಲ್ಲ ಕೆ ಜಿ ಲೆಕ್ಕ, ಸಾವಿರ ರೂಪಾಯಿ ಕೆ ಜಿ.
ಕೆಜಿ ಲೆಕ್ಕನ ಇದು?
ಹಾಂ, ಸಾವಿರ ರೂಪಾಯಿ ಕೆ ಜಿ ಇದೆಲ್ಲ.
ಕೆಜಿ ಲೆಕ್ಕನ ಇದು?
ಹಾಂ, ಸಾವಿರ ರೂಪಾಯಿ ಕೆ ಜಿ. ಹ್ಞೂ, ಎಲ್ಲ ಸಾವಿರ ರೂಪಾಯಿ ಕೆ ಜಿ,
ಓಕೆ, ನಾನು ಪೀಸ್ ಲೆಕ್ಕ ಅಂತ ಅನ್ಕೊಂಡೆ. ಓಕೆ ವೀಕ್ಷಕರೇ, ನೀವು ಕೆಜಿ ಲೆಕ್ಕದಲ್ಲಿ ತಗೊಂಡು ಹೋಗ್ತಿರುವಂಥದ್ದು. ನೀವು ಎಷ್ಟಾದ್ರೂ ಐಟಮ್, ಯಾವ್ದಾದ್ರು ಐಟಮ್ ತಗೊಳ್ಳಿ, ಕೆಜಿ ಸಾವಿರ ರೂಪಾಯಿ ಕೆಜಿ ನಿಮ್ಗೆ.
ಸಾವಿರ ರೂಪಾಯಿ ಕೆ ಜಿ. ಕೆ ಜಿ ದೊಡ್ಡದು ಐಟಮ್ ಎಲ್ಲ. ಹಾಂ, ನೋಡಿ, ದೊಡ್ಡ ದೊಡ್ಡದು ಅಂಡ ಎಲ್ಲ ಇದೆ ಅದೆಲ್ಲ.
ಓಕೆ, ದೊಡ್ಡ ದೊಡ್ಡ ಅಂಡೆ ಇದೆ ನೋಡಿ ವೀಕ್ಷಕರೇ, ಅದೆಲ್ಲ ಸಾವಿರ ರೂಪಾಯಿ ಕೆಜಿನೇನ ಅದನ್ನು?
ಎಲ್ಲ ಸಾವಿರ ರೂಪಾಯಿ ಕೆ ಜಿ. ಹಾಂ
ಓಕೆ ವೀಕ್ಷಕರೇ, ಇಲ್ಲಿ ನಿಮ್ಗೆ ಯಾವುದು ಒಂದು ಪರ್ ಪೀಸ್ ಅಂತಲ್ಲ, ನಿಮಗೆ ಕೆ ಜಿ ಲೆಕ್ಕದಂಗೆ ಬರುತ್ತೆ. ಅಂಡ್ ಇದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ತಿದ್ದೀರಾ, ಕೆ ಜಿ ಚೊಂಬು.
ಎಲ್ಲ ಐಟಮ್.
ಒಂದು ಚೊಂಬು ಕೊಡಿ, ಅದು ಪ್ಯೂರ್ ಕಂಚು ನೋಡಿ ವೀಕ್ಷಕರೇ, ಇದು ಕಂಪ್ಲೀಟ್ ನೀವು ಅಬ್ಸರ್ವ್ ಮಾಡ್ತಿದ್ದೀರಾ. ಇದು ಕೂಡ ನಿಮಗೆ thousand rupees K G ಲೆಕ್ಕದಂಗೆ ಬರುತ್ತೆ.
K G. ಹೌದನಾ? ಕೊಡಿ. ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ಕಂಚು. ಹಾಂ, ಸಾವಿರದ ಐನೂರು. ಹಿತ್ತಾಳೆ ತೊಗೊಂಡ್ರೆ ಕಮ್ಮಿ ಆಗ್ತದೆ ಅಲ್ಲಿ.
ಐಟಮ್ಸ್ ಇದೆಲ್ಲ old tiffin box ಅಂತ ನೋಡಿ ವೀಕ್ಷಕರೇ.
ಇದು old tiffin box, old tiffin box hundred years ಮೇಲೆ ಇದೆ.
ಅಣ್ಣ, ಇದು ಓಪನ್ ಮಾಡಿ, ಹೆಂಗಿದು?
ಇದು ಒಂದು ಒನ್ ಟೈಪ್ ಬರ್ತಾ ಇದೆ. ಇದು ಫೋಲ್ಡ್ ಟೈಪ್, ಇದು ಫೋಲ್ಡು.
ಓಕೆ ವೀಕ್ಷಕರೇ, ಹಳೆಯ ಕಾಲದ ಟಿಫನ್ ಬಾಕ್ಸ್ ಇದು.
ಇದರಲ್ಲಿ ಒಂದು ಎರಡು ಮೂರು ನಾಲ್ಕು ಬಾಕ್ಸ್ ಇದೆ.
ಓ, ನಾಲ್ಕು ಬಾಕ್ಸ್ ಇದೆ.
Carrier thousand two hundred thousand five hundred range ಬರ್ತಾ ಇದೆ.
okay ವೀಕ್ಷಕರೇ, carrier thousand two hundred thousand five hundred antique piece ಇದ್ದಂಗಿದೆ ನೋಡಿ ವೀಕ್ಷಕರೇ.
ಆಮೇಲೆ ನೋಡಿ ಇನ್ನೂ ದೊಡ್ಡದಿದೆ, ಇದು ಬೇರೆ ಡಿಸೈನು.
ಓ, ಇದು ನೋಡಿ,
ಇದು ಹಿಂಗೆ ಓಪನ್ ಮಾಡ್ಬೋದು, ಕೀ ಕೀ ಟೈಪು.
ಓಪನ್ ಮಾಡ್ಬೋದಾ? ಓ, ಕೀ ಇಲ್ಲಿದನಾ
ಹಾ, ಇದು ಕೀ ಇದೆ, ಕೀ ಟೈಪು. ಕೀ ಓಪನ್ ಮಾಡಿ ಓಪನ್ ಮಾಡ್ಬೋದು. ಇದು ನಾಲ್ಕು ಬಾಕ್ಸ್ ಬರ್ತದೆ, ಸೈಜ್ ದೊಡ್ಡದು.
ಅಲ್ವಾ? ಎಷ್ಟಿದು?
ಇದು ಟೂ ತೌಸಂಡ್ ಆಗುತ್ತೆ ಅದು.
ಕಂಚಿಂದ ಅಲ್ವಾ ಕಂಪ್ಲೀಟ್ಲಿ?
ಇಲ್ಲ, ಇದು ಹಿತ್ತಾಳೆ brass, brass old, but old eighty years ಮೇಲೆ ಇದೆ.
ಹಿತ್ತಾಳೆ ಅಲ್ವಾ? okay okay sir, antique ಅಂತಾನೆ ಹೇಳ್ಬೋದಲ್ವಾ?
ಆಂಟಿಕ್ Piece, antique piece
antique piece ಅಂತಾನೆ ಹೇಳ್ಬೋದು ಸರ್. ಈ ತರ ಆಂಟಿಕ್ ಪೀಸ್ ಇನ್ನು ಯಾವ್ದಿದೆ ಬೇರೆ?
ಇನ್ನು ಇದೆ. ಇದು ಟಿಫನ್ ಬಾಕ್ಸ್ ಇದೆ.
ಓ, ಇದು ನೋಡಿ ಟಿಫನ್ ಬಾಕ್ಸ್ ಯಾವ್ದು.
ಆಮೇಲೆ ನೋಡಿ ಇದು ನೀರು ಇರೋದು, ಇದು ಒಂದು thousand two hundred ಹಂಗೆ.
ಓ, ಇದು ನೋಡಿ ಎಷ್ಟು ಚೆನ್ನಾಗಿದೆ. ಎಷ್ಟಿದು? thousand two ಹಂಡ್ರೆಡಾ? ಎಷ್ಟು ಕ್ಯೂಟ್ ಆಗಿದೆ ನೋಡಿ.
ಹ್ಮ್ ಆಮೇಲೆ ಇದು ಬಕೆಟ್ ತರ, ಹಾ ಕೇಪ್ ಇದೆ.
ಓ, ಬಕೆಟ್ ತರ ಕ್ಯಾಪ್ ಇದೆ ನೋಡಿ ಇದು
ಇದು ಹಿಂಗೆ ಓಪನ್ ಮಾಡ್ಬೋದು ನೋಡಿ, ತರ ಇದೆ.
ಅಲ್ವಾ? ಓಪನ್ ಮಾಡಿ ತೋರಿಸಿ. ಓ ನೋಡಿ ಯಾವ ತರ ಇದೆ ನೋಡಿ ಸರ್. ತ್ರಿಶೂಲ ತರ ಇದೆ ಅಲ್ಲ ಇದು?
ಹಾ, ಅದು ಅಲ್ಲಿ ತ್ರಿಶೂಲ ವೇಲು ಎಲ್ಲ ಇದೆ.
ಇದೇನಿದು?
ಯಾವುದು ಇದು ಫ್ಲವರ್ ಪಾಟ್ ತರ ಸ್ಟಾಂಡ್ ಇದೆ.
ಓ, ಫ್ಲವರ್ ಪಾಟ್ ತರ ನೋಡಿ,
ಆ ಫ್ಲವರ್ ಪಾಟ್ ಸ್ಟಾಂಡ್ ವಿತ್ ಜಾಯಿಂಟ್ ಇರೋದು ಅದು.
ಜಾಯಿಂಟ್ ಇದೆ ನೋಡಿ.
ಹೌದು, ಹಾ
ಅಬ್ಸರ್ವ್ ಮಾಡ್ತಿದ್ದಾರೆ ನೋಡಿ ಯಾವ ತರ ಇದೆ. ಎಷ್ಟಿದು?
ಅದು ಒಂದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಹಂಗೆ ರೇಂಜ್ ಇದೆ.
ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಅಂತೆ. ಫ್ಲವರ್ ಪಾಕೆಟ್ ತರ, ಫ್ಲವರ್ ಪಾಟ್ ತರ ಇಡ್ತೀರಲ್ಲ ಆ ತರ ಇದೆ ನೋಡಿ ಅಲ್ವಾ?
ವೆಯ್ಟ್ ಇದೆ. ಹ್ಮ್ ತಗೊಂಡು ಹೋಗ್ಬೋದು.
ಓಕೆ ವೀಕ್ಷಕರೇ, ಸ್ಕೂಲಿಗೆಲ್ಲ ನಾವು ತಗೊಂಡ್ ಹೋಗ್ತೀವಲ್ಲ ಆ ತರದ್ದು, ಬಟ್ ಇದು ಕಂಚಿಂದು ವೀಕ್ಷಕರೇ, ಹಿತ್ತಾಳೆದು ಬ್ರಾಸ್ ಅಂತ ಹೇಳ್ಬೋದಲ್ವಾ?
ಪ್ರಾಸ್ ಪ್ರಾಸ್ ಹಿತ್ತಾಳೆ ಹಿತ್ತಾಳೆ.
ಓಕೆ ವೀಕ್ಷಕರೇ, ನೋಡಿ ಯಾವ ತರ ಇದು ಆಂಟಿಕ್ ತರ ಇದೆ ನೋಡಿ. ಇದು ಓಪನ್ ಮಾಡಕ್ಕೆ ನಮಗೆ ಗೊತ್ತಾಗಲ್ಲ.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ. ಆನ್ ಮಾಡು,
ಹಾ, ಹಿಂಗೆ ಓಪನ್ ಮಾಡಿ ಹಂಗೆ open.
Okay ವೀಕ್ಷಕರೇ, ಈ ತರ ನಿಮ್ಗೆ ಇದು ಓಪನ್ ಆಗುತ್ತೆ ನೋಡಿ.
Two box, two box.
ಆನ್ ಮಾಡು. ಆಯ್ತಾಯ್ತು.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.
Pitambari powder, Pitambari powder ಹಾ ಯೂಸ್ ಮಾಡಿ ಕ್ಲೀನ್ ಮಾಡೋಣ, ಪ್ಯೂರ್ ಬರ್ತದೆ
Pitambari powder use ಮಾಡ್ಬೇಕಾ? ಪೀತಾಂಬರಿ ಪೌಡರ್ ಯೂಸ್ ಮಾಡ್ಬೇಕಂತ ನೋಡಿ, ಕಂಪ್ಲೀಟ್ ಇದು ವಾಶ್ ಆಗಿ ಹೊಸ ತರ ಆಗ್ಬಿಡುತ್ತೆ. ಏನಕ್ಕೆ ಹಂಗದು ಯೂಸ್ ಮಾಡೋದು?
ಅದು. ಮಾಮೂಲಿ ವಾಶ್ ಮಾಡು, ಮನೆಯಲ್ಲಿ ವಾಶ್ ಮಾಡ್ತಾರಲ್ಲ ಅದು.
ಯಾವಾಗ್ಲಿಂದ ಆ ತರ, ಯಾವಾಗ್ಲೂ ಆ ತರನೇನಾ?
ಹಾ,
ಓಕೆ ನೋಡಿ ವೀಕ್ಷಕರೇ, ಸೊಲ್ಯೂಷನ್ ಅವರೇ ಕೊಡ್ತಾರೆ ನಿಮ್ಗೆ ಯಾವ ತರ ಇದನ್ನ ಹೊಸ ತರ ಮಾಡ್ಕೋಬಹುದು ಅಂತ.
ಪಾಲಿಶ್ ಮಾಡ್ಬೋದು, ಬಟ್ ಪಾಲಿಶ್ ಮಾಡೋದು ಒಂದು ಕೆಜಿ ಹಂಡ್ರೆಡ್ ರುಪೀಸ್ ಆಗುತ್ತೆ ಅದು.
ಹೌದಾ?
ಪಾಲಿಶ್ ಪಾಲಿಶ್ ಪಪ್ಪಿಂಗ್ ಮಾಡ್ತಾರೆ ಅಲ್ಲಿ, ಪ್ರಾಸಲ್ಲಿ ಪ್ಯೂರ್ ಬರ್ತಾ ಇದೆ.
ಓಕೆ ಸರ್, ಇದು ನಾವು ಪೀತಾಂಬರಿ ಪೌಡರ್ ಅಂತ ಹೇಳಿದ್ರಲ್ಲ, ಅದನ್ನ ತೊಳೆದು ಟ್ವೆಂಟಿ ಫೈವ್
ಅದು ಟ್ವೆಂಟಿ ಫೈವ್ ರುಪೀಸ್ ಆಗುತ್ತೆ. ಮಾಮೂಲಿ ಮನೆಯಲ್ಲಿ ಕ್ಲೀನ್ ಪೀತಾಂಬರಿ ಪೌಡರ್ ಇದೆಲ್ಲ ಅಂಗಡಿಯಲ್ಲಿ ತಗೊಂಡು ಕ್ಲೀನ್ ಮಾಡಬೇಕು ಅಷ್ಟೇ, ಬೇರೆ ಏನಿಲ್ಲ.
ಓಕೆ, ಅದ್ರಲ್ಲಿ ಕ್ಲೀನ್ ಮಾಡಿದ್ರೆ ಎಷ್ಟು ರೂಪಾಯಿ ಆಗುತ್ತೆ?
ಯಾವುದು ಅದು ಟ್ವೆಂಟಿ ಫೈವ್ ರುಪೀಸ್ ಇದು.
ಇಪ್ಪತ್ತೈದು ರೂಪಾಯಿ.
ಇಪ್ಪತ್ತೈದು ಪಾಕೆಟ್ ಎಷ್ಟೇ ಅದು ಅಷ್ಟೇ.
ಇಪ್ಪತ್ತೈದು ರೂಪಾಯಲ್ಲಿ ನಿಮ್ ಕೆಲಸ ಆಗ್ಬಿಡುತ್ತೆ.
ನೋಡಿ, ಹಳೆ ಕಾಲ ಟೈಪ್ ಟಿಫನ್ ಬಾಕ್ಸ್ ಇದು.
ಇದು ನೋಡಿ ಯಾವ ತರ ಇದೆ. ಎಷ್ಟಿದು?
ಇದು ಅಷ್ಟೇ ಆ range, thousand rupees, thousand two hundred.
ಅಷ್ಟೇನಾ? ಏನ್ ಸಖತ್ತಾಗಿದೆ ನೋಡಿ ವೀಕ್ಷಕರೇ, ಎಲ್ಲ ಕಂಚಿಂದ ಇದು ನೋಡಿ, ಎಷ್ಟು ಓಲ್ಡ್ ಪೀಸ್ ಅಲ್ವಾ, ಆಂಟಿಕ್ ಅಲ್ವಾ?
ನೋಡಿ, ಇದೆಲ್ಲ ಓಲ್ಡ್ ಪೀಸೆ, ಐವತ್ತು ವರ್ಷ ಮುಂಚೆ ಇರೋದು ಇದೆಲ್ಲ.
ಇದು ಯಾವ ತರ ಮುಂದ್ಗಡೆ ಹೊಸ ಪೀಸಾ?
ಇದು ಇದು ಹೊಸ ಪೀಸು, ಕಿಂಡಿ ಪೂಜೆ ಮಾಡೋದು ದೇವ್ರಿಗೆ.
ಓಕೆ, ಎಷ್ಟಿದು?
ಇದೆಲ್ಲ ಕಡಿಮೆ ಕಡಿಮೆ ಬರ್ತದೆ, ಏಯ್ಟ್ ಹಂಡ್ರೆಡ್ ತೌಸಂಡ್ ರುಪೀಸ್ ಹಂಗೆ ಬರ್ತದೆ.
ಏಟ್ ಹಂಡ್ರೆಡಾ?
ವೈ ವೆಯ್ಟ್ ಇದೆ, ವೆಯ್ಟ್ ಇದೆ
ಇದು ವೇಟ್ ಇದೆ ವೀಕ್ಷಕರೇ, ಸಿಕ್ಕಾಪಟ್ಟೆ. ನಾನು ವೇಟ್ ಇಲ್ಲ ಅಂತ ಅನ್ಕೊಂಡಿದ್ದೆ ನೋಡಕ್ಕೆ.
ನೋಡಿ. ಇದು ಹಾಟ್ ಬಾಕ್ಸ್ ತರ,
ಓ, ಕಾಟ್ ಬಾಕ್ಸ್ ತರ, ಆಂಟಿ ಕಾಟ್.
ಇದು ಓಲ್ಡ್ ಬಾಕ್ಸ್ ಅಷ್ಟೇ, ಕ್ರಾಸಲ್ಲಿ ಹಾಟ್ ಬಾಕ್ಸ್ ತರ ಸೇಮ್ ಹ್ಯಾಂಡಿಲ್ಲ ಇದೆ.
ಓಕೆ ಅಲ್ವಾ? ಎಷ್ಟಿದು?
ಅದೇ same thousand five hundred, thousand two hundred ಹಂಗೆ
Thousand five hundred. ಏನು ಆಂಟಿಕ್ ಆಂಟಿಕ್ ಪೀಸ್ ವೀಕ್ಷಕರೇ, ಮಸಿ ಆಗಿದೆ ಸ್ವಲ್ಪ. ಬಿಟ್ರೆ ನೋಡಿ ಎಷ್ಟು ಸಖತ್ತಾಗಿದೆ. ತೊಳೆದು ಬಿಟ್ರೆ ಮಾತ್ರ ನೀವು ಪೀತಾಂಬರಿ ಪೌಡರ್ ಹಾಕಿ ಸಖತ್ತಾಗಿದೆ ಅಲ್ವಾ?
ನೋಡಿ, Simple box.
Okay, nice. ಇನ್ನು ಬೇರೆ ಯಾವ ತರ ಇದೆ?
ಬೇರೆ ಇದೆ ಹಾಲು, ಹಾಲು ಹ್ಮ್ ಅದಿಲ್ಲ, ಪಾವು ಸೇರಿಲ್ಲ ಇದು, ಇದು ಬೇರೆ ಟೈಪ್ ಅದು.
ಇದು ನೋಡಿ, ಪಾವು ಸೇರು ಅಂತಾರಲ್ಲ ಅದಲ್ವಾ? ಅಲ್ವಾ? ಇದೇನಿದು
ಇದು ಮನೇಲಿ ಯೂಸ್ ಮಾಡಿದ್ರೆ ಅಡಿಗೆ ಮಾಡೋ ಪಾತ್ರೆಗಳು.
ಮನೇಲಿ ಯೂಸ್ ಮಾಡೋದಲ್ವಾ? ಓಕೆ, ಹಾಲಿಂದ ಯೂಸ್ ಮಾಡ್ತಾರೆ ನೋಡಿ.
ಅದು ಇಡ್ಲಿ ಪಾತ್ರೆ ಇದೆ.
ಇದಾ ನೋಡಿ, ಅಲ್ಲಿದೆ ನೋಡಿ, ಇಡ್ಲಿ ಪಾತ್ರೆ ಇದೆ ನೋಡಿ.
ಹಾ, ಇಡ್ಲಿ ಪಾತ್ರದು ಅಲ್ಲಿ ಅಲ್ಲಿದೆ. ಬೂರಿ ಬಾಕ್ಸ್ ಇದೆ, ಬೂರಿ ಬಾಕ್ಸು, ಬೂರಿ ಬಾಕ್ಸು.
ಏನಿದು? ಪೂರಿ ಬಾಕ್ಸಾ?
ಹ್ಮ್ ನೋಡಿ.
ಪೂರಿ ಬಾಕ್ಸ್ ಅಂತ ನೋಡಿ ವೀಕ್ಷಕರೇ, ಇದು ಪೂರಿ ಬಾಕ್ಸಾ?
ಹ್ಮ್
ಪೂರಿ ಬಾಕ್ಸ್ ಅಂತ ನೋಡಿ ವೀಕ್ಷಕರೇ, ಯೂನಿಕ್ ಆಗಿದೆ, ಆಂಟಿಕ್ ಇದು ಕೂಡ. ಎಷ್ಟಿದು?
ಇದು ಅಷ್ಟೇ thousand five hundred ಅಲ್ಲಿ ಬರ್ತಾ ಇದೆ.
Same almost thousand five ಹಂಡ್ರೆಡಾ? ಓಕೆ ವೀಕ್ಷಕರೇ, ನೋಡಿ ಯಾವ ತರ ಇದೆ ನೋಡಿ. ಓಕೆ, ಇದು ಇಟ್ಕೊಳ್ಳಿ ಅಣ್ಣ. ಇದು ತ್ರಿಶೂಲ ಅದೊಂದು ಹೇಳ್ಬಿಡಿ.
ಹಾ, ತ್ರಿಶೂಲ ತ್ರೀ ತೌಸಂಡ್ ಆಗುತ್ತೆ. ಅದು ಸೈಜ್ ಮೇಲೆ ಡಿಫ್ರೆನ್ಸ್ ಇದೆ, ವೆಯ್ಟ್ ಇದೆ, ಇದು ಸಖತ್ ವೆಯ್ಟ್ ಇದೆ.
ತ್ರಿಶೂಲ ಇದೆ ನೋಡಿ ವೀಕ್ಷಕರೇ. ಎಷ್ಟಿದು?
ಇದು ತ್ರೀ ತೌಸಂಡ್ ಆಗುತ್ತೆ ಅದು.
ತ್ರೀ ತೌಸಂಡಾ?
ಹ್ಮ್ ವೆಯ್ಟ್ ಇದೆ, ತುಂಬಾ ವೆಯ್ಟ್ ಇದೆ.
ಓಕೆ ವೀಕ್ಷಕರೇ, ವೇಟ್ ವೇಟ್ ಇದೆ. ಓ ಹೌದು ವೀಕ್ಷಕರೇ, ಸಿಕ್ಕಾಪಟ್ಟೆ ವೇಟ್ ಇದೆ ಅಲ್ವಾ?
ಪ್ರಾಸೆ ರೇಟ್ ಜಾಸ್ತಿ ಇದೆ ಅಲ್ಲ, ಕ್ರಾಪೆ ರೇಟ್ ಜಾಸ್ತಿ ಇದೆ.
ಓಕೆ, ಎಷ್ಟು ವೇಟ್ ಇದೆ ನೋಡಿ. ಇದೆಲ್ಲ ದೀಪಗಳು.
ಅದೆಲ್ಲ ಒಂದು ಐನೂರು ರೂಪಾಯಿಲಿಂದ ಇದೆ, ಮುನ್ನೂರು ರೂಪಾಯಿ ಇದೆ.
ಓಕೆ ವೀಕ್ಷಕರೇ, ಈ ತರ ಏಟ್ ಯಾವ್ದು ಸೈಜ್ ಮೇಲೆ ಡಿಪೆಂಡ್?
ಅದೆಲ್ಲ ಏಯ್ಟ್ ಫಿಫ್ಟಿ ಆಗುತ್ತದು, ಎಂಟುನೂರ ಐವತ್ತು. ದೊಡ್ಡದು ಸೈಜ್ ಮೇಲೆ ಮುನ್ನೂರು ರೂಪಾಯಲ್ಲಿ ಸ್ಟಾರ್ಟ್ ಆಗುತ್ತೆ.
ಊರುಗಳು ತ್ರೀ ಹಂಡ್ರೆಡ್ ಇದು.
ಅದು ತ್ರೀ ಹಂಡ್ರೆಡ್ ಚಿಕ್ಕದು, ಇಲ್ಲ ಅದು ಫೈವ್ ಹಂಡ್ರೆಡ್ ಆಗುತ್ತದು, ಅದು ತ್ರೀ ಹಂಡ್ರೆಡ್ ಆಗುತ್ತದು.
ಓಕೆ, ಇದಾ?
ಹ್ಞೂ ಚಿಕ್ಕ size three hundred, two fifty.
okay, three hundred ಆಗುತ್ತೆ ನೋಡಿ ವೀಕ್ಷಕರೇ. ನನ್ನ ಕೈ ಇಟ್ಟರೆ ಈ ತರ ಬರುತ್ತೆ. ತ್ರೀ ಹಂಡ್ರೆಡ್ ರುಪೀಸ್
ಪಂಚಾರ್ತಿನ ಅದು, ಪಂಚಾರ್ತಿ ಅದು.
ಈ ತರ ದೀಪ
ಆ ಥರದ್ದು ಸಾವಿರ ರೂಪಾಯಿ ಜೋಡಿ, ಜೋಡಿಗೆ ಸಾವಿರ ರೂಪಾಯಿ.
ಸಾವಿರ ರೂಪಾಯಿ ಜೋಡಿ ವೀಕ್ಷಕರೇ, ಸಾವಿರ ರೂಪಾಯಿ ಜೋಡಿ. ಅಣ್ಣ ಕೈಲಿ ಹಿಡ್ಕೊಂಡು ತೋರಿಸಿ, ಇದು ಎರಡು ಜೋಡಿ.
ಇದು ಜೋಡಿ ಇಲ್ಲಿದೆ ನೋಡಿ, ಡಿಫರೆನ್ಸ್ ಇರ್ತದೆ.
ಓಕೆ ನೋಡಿ ವೀಕ್ಷಕರೇ, ಇದು ಜೋಡಿ ಎಷ್ಟು?
ಜೋಡಿ ತೌಸಂಡ್ ರುಪೀಸ್ ಜೋಡಿ,
ತೌಸಂಡ್ ರುಪೀಸ್ ನೋಡಿ ವೀಕ್ಷಕರೇ. ಹಿತ್ತಾಳೆ ನೀವು ತೊಳಸ್ಕೊಂಡ್ಬಿಟ್ರೆ ಕಂಪ್ಲೀಟ್ ಹೊಸ ತರ ಇರುತ್ತೆ.
ಚೆನ್ನಾಗಿರ್ತದೆ.
ಎಷ್ಟು ಎಣ್ಣೆ ಹಿಡಿಯುತ್ತೆ ಇದು?
ಇದು ಎಷ್ಟು ಎರಡು ಸೇರಿ ಅರ್ಧ ಲೀಟರ್ ಇರ್ತದೆ, ಎರಡು ಸೇರಿ
ಅರ್ಧ ಲೀಟರ್ ಎಣ್ಣೆ ಹಿಡಿಯುತ್ತೆ ಅಂತ ನೋಡಿ ವೀಕ್ಷಕರೇ. ತೌಸಂಡ್ ರುಪೀಸ್ ನಿಮಗೆ ಸಿಗತ್ತೆ.
ತೌಸಂಡ್ ರುಪೀಸ್ ಜೋಡಿ.
ಓಕೆ, ಅದೆಲ್ಲ ದೊಡ್ಡದು
ದೊಡ್ಡದು ಒಂದು ರೇಟ್ ಇದೆ. ಇದು ಕೇರಳ ದೀಪ ಇದೆ, ಹಾ ಬಂಬಾ ದೀಪ ಅಂತ ಹೇಳ್ತಾರೆ.
ಕೇರಳ ದೀಪ. ಕೇರಳ ದೀಪ ಅಂತ ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ.
ಡಿಫರೆನ್ಸ್ ಇದೆ.
ಜೋಡಿನ ಇದು?
ಆ ಜೋಡಿ, ಈ ಜೋಡಿ ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗುತ್ತೆ.
ಎಷ್ಟಿದು? ತೌಸಂಡ್ ಏಟ್ ಹಂಡ್ರೆಡ್ ಅಂತ ನೋಡಿ, ಎಷ್ಟು ಯೂನಿಕ್ ಆಗಿದೆ, ಸಕ್ಕತ್ತಾಗಿದೆ, ಸ್ಟೈಲಿಶ್ ಆಗಿದೆ.
ವೆಯ್ಟ್ ಇದೆ.
ಒಂದು ಅದ್ಭುತವಾದ ಆಂಟಿಕ್ ನಿಮ್ಗೆ ಫೀಲ್ ಬರುತ್ತೆ.
ಅದು ಡಿಫ್ರೆನ್ಸ್. ಇದು ಹಳೆ ಕಾಲದ ಸ್ಟ್ಯಾಂಡ್ ಇದೆ.
ಹಳೆ ಕಾಲದ್ದು
ಇಲ್ಲಿ ನೋಡಿ, ಮೂರು ಸಾವಿರ, ತ್ರೀ ತೌಸಂಡ್ ಡಿಫರೆನ್ಸ್.
ಏನಿದು?
ಓಲ್ಡ್ ಲ್ಯಾಂಪ್ ಅದು, old lamp, ಹಳೆ ಲ್ಯಾಂಪ್, ಬಟ್ ಸ್ಟ್ಯಾಂಡ್ ಇದೆ ನೋಡಿ.
Old lamp, old lamp ಅಂತ ನೋಡಿ ವೀಕ್ಷಕರೇ. ಹಳೆ ದೀಪ ಇದೆ, ಸ್ಟ್ಯಾಂಡ್ ಕೂಡ ಇದೆ ನೋಡಿ.
ಹಾ, ಸ್ಟ್ಯಾಂಡ್ ಇದೆ.
ಓಕೆ ಅಣ್ಣ, ಇದು ವಿಗ್ರಹ ಇದೆಯಲ್ಲ ಚಿಕ್ಕ ಚಿಕ್ಕದು, ಅದು ಗಂಟೆದು
ಈ ಥರ ಡಿಫರೆನ್ಸ್. ಕಂಟೆ ಎಲ್ಲ ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ ಹಂಗೆ ಇದೆ ರೇಟು.
ವೀಕ್ಷಕರೇ, ಗಂಟೆ ನೋಡ್ತಿದ್ದೀರಾ,
ತ್ರೀ ಹಂಡ್ರೆಡ್ ಆಗುತ್ತೆ.
ತ್ರೀ ಹಂಡ್ರೆಡ್ ರುಪೀಸ್ ನೋಡಿ ವೀಕ್ಷಕರೇ. ಇದು ಎಷ್ಟು ಸ್ಟಾರ್ಟಿಂಗ್ ಇದು?
ಸ್ಟಾರ್ಟಿಂಗ್ ಒನ್ ಫಿಫ್ಟಿಲಿಂದ ಇದೆ.
ಒನ್ ಫಿಫ್ಟಿ ತೋರಿಸಿ ಅದು ಯಾವ್ದು
ಅಲ್ಲಿದೆ. ಏ, ಹೊಸ ಪೀಸ್ ಕೊಡಿ ಭಯ್ಯ, ನ್ಯೂ ಪೀಸ್.
ಕೊಡಿ ಹೊಸ ಪೀಸ್.
ಹಾಂ, ಒನ್ ಹಾಂ ಒನ್ ಫಿಫ್ಟಿ ಇದೆ.
ಓಕೆ, ಇದು ಒನ್ ಫಿಫ್ಟಿನಾ? ನೋಡಿ ವೀಕ್ಷಕರೇ, ಒನ್ ಫಿಫ್ಟಿ ಅಂತ ಇದೆ ನೋಡಿ ನೋಡಿ ಒನ್ ಫಿಫ್ಟಿ. ಹಾಂ, ಇದು ತ್ರೀ ಹಂಡ್ರೆಡಾ?
ತ್ರೀ ಹಂಡ್ರೆಡ್. ಹಾಂ, ಫಸ್ಟ್ ಫಸ್ಟ್ ಒನ್ ಅದು.
ವೇಟ್ ಎಷ್ಟು ಬರುತ್ತೆ ನೋಡಿ ವೀಕ್ಷಕರೇ. ಮೇಲ್ಗಡೆ ಬಸವಣ್ಣನ, ಮೇಲ್ಗಡೆ ಬಸವಣ್ಣನ ಬಂದಿದೆ ನೋಡಿ.
ಹಾಂ, ಬಸವಣ್ಣದ್ದು ನಂದಿ ಆಂಜನೇಯ ಅದು ಇದೆ, ಆಂಜನೇಯ ಕಂಟೆ ಇದೆ.
ಆಂಜನೇಯ ಇದೆಯಾ? ಎಲ್ಲಿದೆ?
ಅಲ್ಲಿದೆ, ಇಲ್ಲಿದೆ,
ಓ, ಆಂಜನೇಯ ಕೈ ಮುಗಿತಿರೋದಿದೆ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯ.
ಆಲ್ಮೋಸ್ಟ್ ನಿಮ್ಗೆ ಎಲ್ಲ ಕಡೆ ನೋಡಿರ್ತೀನಿ ಈ ತರ.
ಎಲ್ಲ ಕಡೆ ಇದೆ.
ಬಸವಣ್ಣ ನೀವು ಯೂನಿಕ್ ಆಗಿ ನೋಡ್ತೀರಾ ನೋಡಿ, ಎಲ್ಲೂ ಇರಲ್ಲ. ಓಕೆ, ಇದೆಷ್ಟು?
Same three hundred.
Three ಹಂಡ್ರೆಡಾ? ಇದು ವೇಟ್ ಮೇಲೆ ಡಿಪೆಂಡ್ ಆಗುತ್ತಾ?
ಆ ವೆಯ್ಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು.
ವೆಯ್ಟ್ ಇದು weight two fifty gram, three hundred gram ಬರ್ತದೆ.
ಎಷ್ಟು ಎಷ್ಟಿದೆ ಇದು? ನೋಡಿ, ಒಂದು ಕಾಲು ಕೆ ಜಿ ಬರ್ಬೋದು,
ಹಾಂ, ಕಾಲು ಕೆ ಜಿ ಮೇಲೆ ಬರ್ತದೆ.
ಹೌದಲ್ವಾ? ಓಕೆ, ಏನು ತಾಮ್ರದ ಗ್ಲಾಸಸ್ ನೀರು ಕುಡಿಯೋದು.
ತಾಮ್ರದ್ದು ಗ್ಲಾಸ್ ನೀರು ಕುಡಿಯೋದು. ಹಾಂ, ಇದು two hundred two fifty ಆ range ಬರ್ತದೆ.
ಓಹೋ, ಎಷ್ಟಿದು? Two hundred two fifty. Okay ವೀಕ್ಷಕರೇ, ಎಷ್ಟು ಕಾಪರ್ದು.
ಕಾಪರ್ ಸಾಂಬಾರ್.
ಓಕೆ, ಎಲ್ಲ ಕಪ್ ಲೋಟ ಲೋಟ ಇದೆ ನೋಡಿ ವೀಕ್ಷಕರೇ.
ಹ್ಞೂ ಹ್ಞೂ ಎಲ್ಲ ಇದೆ.
ಡಜನ್ ಡಜನ್ ಹಾಫ್ ಡಜನ್ ಇದು ಎಲ್ಲ ಇದೆ ನೋಡಿ ವೀಕ್ಷಕರೇ. ಎಷ್ಟು ಡಜನ್ ಇದೆ. ಓಕೆ, ತುಂಬಾ ಆಪ್ಷನ್ಸ್ ಇದೆ ವೀಕ್ಷಕರೇ. ಎಲ್ಲಾ ತರದ್ದು ಕಂಚಿನ ಐಟಮ್ಸ್ ಇದೆ.
ಹ್ಞೂ
ಒಂದು ಕ್ಲೀನ್ ಆಗಿ ನಮ್ಮ ವೀಕ್ಷಕರಿಗೆ ಹೇಳ್ಬಿಡಿ ಯಾವ ತರ ಇದನ್ನ ತೊಳ್ಕೊಬಹುದು, ಯಾವ ತರ ಅಂತ.
ಲಿಂಬುದೆಲ್ಲ ಲೆಮನ್ ಲೆಮನ್ ಒಂದು ಪೀತಾಂಬರಿ ಪೌಡ್ರು ಮಾಮೂಲಿ ಮಾಸ.
ನಿಂಬು, ಹಾ, ಓಕೆ,
ಇನ್ನೊಂದು ಕೆಮಿಕಲ್ ಬರ್ತಾ ಇದೆ, ಹಿತ್ತಾಳೆ ಕ್ಲೀನ್ ಮಾಡೋ ಕೆಮಿಕಲ್ ಬರ್ತಾ ಇದೆ.
ಯಾವುದು? ಓಕೆ,
ಅದು ಅಂಗಡಿಯಲ್ಲಿ ಮಾಮೂಲಿ ಹಿತ್ತಾಳೆ ಅಂಗಡಿಯಲ್ಲಿ ಸಿಗ್ತಾ ಇದೆ.
ಮನೇಲೆ ತೊಳ್ಕೊಬೋದು.
ನಾ ನೂರು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ ಅದು.
ಓಕೆ,
ಅದು ಮಾಮೂಲಿ ಒಂದು ಕೆಮಿಕಲ್ ಹಾಕಿ ಕ್ಲೀನ್ ಮಾಡಿದ್ರೆ ಕ್ಲೀನ್ ಆಗುತ್ತೆ ಅಷ್ಟೇ ಆಗತ್ತೆ ಅದು.
ಅಲ್ಲಿ ತೊಳ್ಕೊಂಡ್ಬಿಡ್ಬೋದು. ಕ್ಲೀನ್ ಆಗುತ್ತಾ? ಹೊಸ ತರ ಆಗುತ್ತೆ.
ಹೊಸ ಥರ ಆಗತ್ತೆ ಅದು. ಅದು ಕೆಮಿಕಲ್ ತೊಗೊಂಡ.
ಓಕೆ ನೋಡಿ, ಪಾತ್ರೆ ಹಿತ್ತಾಳೆ ಐಟಮ್ ಆಂಟಿಕ್ ತೋರ್ಸೋದಲ್ದೇನೆ ಸೊಲ್ಯೂಷನ್ ಹೇಳ್ಬಿಟ್ರು. ಓಕೆ ವೀಕ್ಷಕರೇ, ನಮ್ಮ ಚಾನಲ್ನ ಕೇಳ್ತಿದ್ದಾರೆ, ಚೆಕ್ ಮಾಡೋಣ. Kannada Visitor, ಹಾ ಬಂತು ನೋಡಿ. ಒಂದು ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದಾರೆ ವೀಕ್ಷಕರೇ. ಇವರು ಸಬ್ಸ್ಕ್ರೈಬ್ ಮಾಡ್ತಿದ್ದಾರೆ, ನೀವು ಸಬ್ಸ್ಕ್ರೈಬ್ ಮಾಡಿ. ಈ ಥರ ಮಾರ್ಕೆಟ್ ವಿಡಿಯೋಸ್ನ ನಿಮಗೋಸ್ಕರ ತೊಗೊಂಡು ಬರ್ತಾನೆ ಇರ್ತೀನಿ. ಓಕೆ ನೋಡಿ, Kannada Visitor ಅಂತ ಫಿಫ್ಟಿ ತೌಸಂಡ್ ಸಬ್ಸ್ಕ್ರೈಬರ್ಸೇ, ನೀವು ಸಬ್ಸ್ಕ್ರೈಬ್ ಮಾಡಿ. ಓಕೆ, ರೆಡಿ ಇದ್ರು ಸಬ್ಸ್ಕ್ರೈಬ್ ಮಾಡೋಕ್ಕೆ. ಓಕೆ, ನೀವು ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಮಾರ್ಕೆಟ್ ವಿಡಿಯೋ ಸಿಕ್ಕಾಪಟ್ಟೆ ತೊಗೊಂಡ್ಬರ್ತಾ ಇರ್ತೀನಿ. ಮೇಡಮ್ ಬನ್ನಿ, ಇವೇನು ತೊಗೊಂಡ್ರಿ ನೀವು?
ಓಕೆ, ದೊಡ್ಡ ಗಣೇಶನೇ ತೊಗೊಂಡಿದ್ದಾರೆ ನೋಡಿ ವೀಕ್ಷಕರೇ. ವೇಟ್ ಇದೆ ಅಲ್ವಾ? ಓ, ಸಿಕ್ಕಾಪಟ್ಟೆ ವೇಟ್ ಇದೆ ವೀಕ್ಷಕರೇ ಇದು. ಎಷ್ಟು ಕಿನ್ನ ಬೋಲೆ?
दस हजार।
ಹತ್ತು ಸಾವಿರ ರೂಪಾಯಿ ಅಂತ ನೋಡಿ ವೀಕ್ಷಕರು. ಬಟ್ ಎಷ್ಟು ವೇಟ್ ಇದೆ ಅಂತಂದರೆ ಸೀರಿಯಸ್ಲಿ ಹೆವಿ ಇದೆ. ಎರಡು ಜೋಡಿನಾ?
हाँ, जोड़ा pair Ten thousand.
Pair pair ten thousand. ಎರಡು ಜೋಡಿ ಅಂತ ವೀಕ್ಷಕರೇ, ಎರಡು ಜೋಡಿಗೆ ಹತ್ತು ಸಾವಿರ. ಬಟ್ ಸಿಕ್ಕಾಪಟ್ಟೆ ವೇಟ್ ಹೆವಿ ಇದೆ, ಕ್ಯೂಟ್ ಆಗಿದೆ.
ಚೆನ್ನಾಗಿದೆ.
ಹಾಂ ನೋಡಿ, ಫುಲ್ ಖುಷಿ ಆಗ್ಬಿಟ್ಟವ್ರೆ customer. Okay, thank you.
Welcome.
Okay ವೀಕ್ಷಕರೇ, ಇಷ್ಟೋ ತನಕ ನೀವು ಈ ಒಂದು ವಿಡಿಯೋದಲ್ಲಿ ಹಿತ್ತಾಳೆ ಐಟಮ್ಸ್ನ ಕಂಪ್ಲೀಟ್ ಈ ಒಂದು ವಿಡಿಯೋದಲ್ಲಿ ಇನ್ನೂ ಇನ್ಫಾರ್ಮೇಶನ್ ಕೊಡ್ಸಿದ್ದೀನಿ. ಇಲ್ಲಿ ಯಾವ್ಯಾವ ಥರ ಐಟಮ್ ಸಿಗುತ್ತೆ ಆ್ಯಂಡ್ ಯಾವ್ಯಾವ ಪ್ರೈಸಲ್ಲಿ ಸಿಗುತ್ತೆ, ಯಾವ ಟೈಮಲ್ಲಿ ನಿಮಗೆ ಈ ಒಂದು ಶಾಪ್ ಓಪನ್ ಇರುತ್ತೆ ಅಂತೇಳಿ ಎಲ್ಲ ನಿಮಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬೇರೆ ಸ್ಪೆಷಲ್ ಕಂಟೆಂಟ್ ಜೊತೆ ಬರ್ತೀನಿ. Thank you so much ಈ ಒಂದು ವಿಡಿಯೋ ನೋಡಿದ್ದಕ್ಕೆ. ಟಾಟಾ, ಬಾಯ್ ಬಾಯ್.
ಜೀವನಾನೇ ಒಂದು ಸೈಕಲ್ ಇದ್ದಂಗೆ, ತುಳ್ಕೊಂಡು ತಳ್ಕೊಂಡು ನಡಿಬೇಕು ಮುಂದೆ.